ಸಂಚಿಕೆಯಲ್ಲಿ ಆಸೆ. ಶ್ರುತಿಯವರು ರವಿನ ಕರೆದು thanks ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದಾಗ ಶ್ರುತಿ ಹೇಳ್ತಾರೆ, ನನ್ನ ಲೈಫ್ ಟೈಪರ್ ಆಗಿ ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ ಶ್ರುತಿಯವರು. ಏಯ್, ನಾನು ನಿನಗೆ thanks ಹೇಳ್ಬೇಕಣೆ, ನೀನು ನನ್ನ ಒಪ್ಕೊಂಡಿದ್ಯಾ ಅಲ್ಲ ಲೈಫ್ ಪಾರ್ಟ್ನರ್ ಆಗಿ ಅಂತ ಹೇಳ್ತಾರೆ. ಏ ಹಾಗೇನಿಲ್ಲ, ಇಬ್ಬರು ದೇವ್ರಿಗೆ ಹೇಳೋಣ thanks ಅಂತ ಹೇಳ್ತಾರೆ. ಆಮೇಲೆ ನೀನು ಹೋಗಿ ಬೇಗ ರೆಡಿ ಬಾ ಅಂತ ಹೇಳ್ತಾರೆ. ಮೀನಾ ಅವರು ಇಲ್ಲಿ ಹೂವಿನ ಮಾಲೆ ಕಟ್ತಾ ಇರ್ತಾರೆ ದೇವಸ್ಥಾನದ ಎದುರುಗಡೆ ಅಂಗಡಿಯಲ್ಲಿ. ರವಿ ಅವರು ರೆಡಿಯಾಗಿ ಬರ್ತಾರೆ, ಮದುವೆ ಡ್ರೆಸ್ಸನ್ನು ಹಾಕೊಂಡು ರೆಡಿಯಾಗಿ ಬರ್ತಾರೆ. ಕನಕ ಅವರು ಶ್ರುತಿ ಅವರನ್ನ ರೆಡಿ ಮಾಡ್ತಾ ಇರ್ತಾರೆ, ಅಂದರೆ ಹೇರ್ ಸ್ಟೈಲ್ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ದೇವಸ್ಥಾನದಿಂದ ಹೊರಗಡೆ ಬರ್ತಾರೆ. ಮೀನಾ ಅವರು ದೇವಸ್ಥಾನದ ಒಳಗಡೆ ನೋಡ್ತಾ ಇರ್ತಾರೆ. ಯಾಕೋ ಏನು ಮನಸ್ಸು ಅವರಿಗೆ ದೇವಸ್ಥಾನದ ಒಳಗಡೆ ನೋಡ್ತಾ ಇರ್ತಾರೆ. ಇವರು ರವಿ ಅವರು ಬರ್ತಾರೆ, ಅವ್ರ ಫ್ರೆಂಡ್ಸು ಆಮೇಲೆ ಶ್ರುತಿ ಇರುವಲ್ಲಿ ರವಿ ಅವರು ಬರ್ತಾರೆ. ಕನಕ ರವಿಯನ್ನ ನೋಡ್ತಾರೆ. ಅರ್ಚಕರು ಹೂವಿನ ಮಾಲೆಯನ್ನ ಕೊಡ್ತಾರೆ. ಅವಾಗ ಶ್ರುತಿಯವರು ಹಾಕ್ಲಿಕ್ಕೆ ಹೋಗ್ತಾರೆ. ಏ ತಡಿಯಮ್ಮ ತಡಿಯಮ್ಮ ತಡಿಯಮ್ಮ, ಇಷ್ಟೊಂದು ಅರ್ಜೆಂಟಾ ಹೂವಿನ ಮಾಲೆ ಹಾಕೋದಕ್ಕೆ? ಏನು ಲವ್ ಮಾಡಿದ್ಯಾ ಅಂತ ಇಷ್ಟು ಬೇಗ ಅರ್ಜೆಂಟಾ ಹಾಕೋದಕ್ಕೆ ಅಂತ ಹೇಳ್ತಾರೆ. ಆಗ ನೀ ಹಾಕಪ್ಪ, ಮೊದಲು ಹುಡುಗ ಹಾಕಬೇಕು ಅಂತ ಹೇಳ್ತಾರೆ. ಆವಾಗ ರವಿ ಅವರು ಹೂವಿನ ಮಾಲೆಯನ್ನು ಹಾಕ್ತಾರೆ. ಕಡೆಗೆ ಹೂವಿನ ಮಾಲೆ ಹಾಕುವಾಗ ಸ್ವಲ್ಪ ಕಾಡಿಸ್ತಾರೆ ಅವರಿಗೆ, ತಲೆಯನ್ನು ಎತ್ತಾರೆ. ಆಮೇಲೆ ಖುಷಿಯಾಗಿ ತಲೆಯನ್ನು ಕೊಟ್ಟು ಹೂವಿನ ಹಾರನ ಹಾಕ್ಸ್ಕೊಳ್ತಾರೆ ರವಿ ಅವರು. ಪೂಜಾರಿ ಅವರು ಒಳಗಡೆ ಆ ಕಡೆ ದೇವ್ರ ಮುಂದೆ ಕುತ್ಕೊಂಡು ಮಂತ್ರವನ್ನು ಹೇಳ್ತಾ ಇರ್ತಾರೆ. ಇವರೆಲ್ಲರೂ ಕೈ ಮುಗಿತಾರೆ ದೇವರಿಗೆ. ಮೀನಾ ಅವರು ಹೊರಗಡೆ ನಿಂತ್ಕೊಂಡು ಯಾಕೆ ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಹೊರಗಡೆ ಹೂವಿನ ಅಂಗಡಿ ಹತ್ರ ನಿಂತ್ಕೊಂಡು ಮೀನಾ ಅವರು ಮ ಹೇಳ್ತಾ ನಿಂತಿರ್ತಾರೆ. ಆಮೇಲೆ ಇವರು ಹೋಗೋ ಒಳಗಡೆ ಹೋಗೋದಕ್ಕೆ ಸಿದ್ಧರಾಗಿ ಮೊಬೈಲ್ ತಗೊಂಡು ಒಳಗಡೆ ಹೋಗ್ತಾರೆ. ಇಲ್ಲಿ ಪೂಜಾರಿ ಅವರು ದೇವರಿಗೆ ತಾಳಿಯನ್ನು ಕಾಯಿ ಮೇಲೆ ಇಟ್ಟು ಮಂತ್ರವನ್ನು ಹೇಳ್ತಾ ಇರ್ತಾರೆ. ಮೀನಾ ಅವರು ಬರ್ತಾ ಇರ್ತಾರೆ ಒಳಗಡೆ. ಆಮೇಲೆ ಪೂಜಾರಿಯವರು ಬಂದು ತಗೊಳಮ್ಮ, ಎಲ್ಲರಿಗೂ ಮುಟ್ಸಪ್ಪ ಅಂತ ಹೇಳ್ತಾರೆ. ಇರು ಇರು ಅಂತ ಒಂದು ನಿಮಿಷ ಅಂತ ಹೇಳ್ತಾರೆ. ಅವರು ತಾಳಿಯನ್ನು ಕೊಟ್ಟು ಎಲ್ಲರಿಗೂ ಮುಟ್ಟಿಸ್ಕೊಂಡು ಬರ್ತಾರೆ ಅವ್ರ ಫ್ರೆಂಡು. ಮೀನಾ ಅವರು ಹಾಗೆ ದೇವಸ್ಥಾನದ ಒಳಗಡೆ ಬರ್ತಾ ಇರ್ತಾರೆ. ಆಮೇಲೆ ಎಲ್ಲರಿಗೂ ತೋರ್ಸಪ್ಪ ಅಂತ ಹೇಳಿ ತಾಳಿಯನ್ನು ಪೂಜಾರಿಯವರು ರವಿ ಅವರಿಗೆ ಕೊಡ್ತಾರೆ. ಮೀನಾ ಅವರು ಒಳಗಡೆ ಬರ್ತಾ ಇರ್ತಾರೆ. ಅಕ್ಷತೆಯನ್ನು ಅವ್ರ ಫ್ರೆಂಡ್ಸು ಎಲ್ಲರಿಗೂ ಕೊಡ್ತಾ ಇರ್ತಾರೆ. ರವಿ ಆಮೇಲೆ ಶ್ರುತಿ ಮದುವೆಗೆ ಅಕ್ಷತೆಯನ್ನು ಕೊಡ್ತಾ ಇರ್ತಾರೆ. ಇಲ್ಲಿ ರವಿ ಮತ್ತೆ ಶ್ರುತಿ ಖುಷಿಯಾಗಿರ್ತಾ ಇರ್ತಾರೆ. ರವಿ ಅವರು ತಾಳಿಯನ್ನು ಕಟ್ಬಿಡ್ತಾರೆ. ಆಮೇಲೆ ಅಕ್ಷತೆನ ಎಲ್ಲರೂ ಹಾಕ್ತಾರೆ.
ಮೀನಾ ಅವರು ಅಲ್ಲಿ ಮೇಲ್ಗಡೆ ಬರ್ತಾ ಇರ್ತಾರೆ. ರವಿ ಅವರು ಶ್ರುತಿಗೆ ತಾಳಿ ಕಟ್ತಾರೆ. ಎಲ್ಲರೂ ಅವರು ಫ್ರೆಂಡ್ಸ್ ಎಲ್ಲರೂ ಅಕ್ಷತೆಯನ್ನು ಹಾಕ್ತಾರೆ. ಆಗ ಮೀನಾ ಅವರು ಬಂದು ನೋಡ್ತಾರೆ. ಅಲ್ಲಿ ಅಲ್ಲಿ ದೂರಿಂದ ನೋಡ್ತಾರೆ. ಮೀನಾ ಅವ್ರಿಗೆ ಗೊತ್ತಿಲ್ಲ ತಾಳಿ ಇವರು ಮದುವೆ ಆಗೋದಕ್ಕೆ ಬಂದಿರೋದು ಅಂತ. ಆಗ ಹೇಗೋ ಮಾಡಿ ತಪ್ಸ್ಲಿಕ್ಕೆ ಬರಬೇಕು ಅಂತ ಓಡಿ ಮೀನಾ ಅವರು ಬರ್ತಾರೆ. ಅಷ್ಟೊತ್ತಿಗೆ ರವಿ ಅವರು ತಾಳಿಯನ್ನ ಕಟ್ಟಿ ಆಗಿರುತ್ತೆ. ತಾಳಿಗೆ ಕುಂಕುಮವನ್ನ ಇಡ್ತಾ ಇರ್ತಾರೆ. ಮೀನಾ ಅವರು ಅಲ್ಲೇ ನಿಂತ್ಕೊಂಡು ಶಾಕಿಂದ ನೋಡ್ತಾ ಇರ್ತಾರೆ. ಮೀನಾ ಅವರಿಗೆ ಹೇಳಿ ಕರ್ಕೊಂಡು ಬಂದಿಲ್ಲ ರವಿ, ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದ. ರವಿ ಅವರು ಅರಿಶಿಣವನ್ನ ಹಚ್ಚುತ್ತಾ ಇರ್ತಾನೆ ಕೆನ್ನೆಗೆ, ಶ್ರುತಿಗೆ ಅರಿಶಿಣ ಆಮೇಲೆ ಕುಂಕುಮನ ಇಡ್ತಾರೆ. ಇಟ್ಟಾಗ ಶ್ರುತಿಯವರು ರವಿ ಹಣೆಗೆ ಕುಂಕುಮವನ್ನ ಇಡ್ತಾರೆ. ಮೀನಾ ಅವರು ಅಲ್ಲೇ ಶಾಕ್ ಆಗಿ ನೋಡ್ತಾ ನಿಂತ್ ಅವರು ಪೂಜಾರಿಯವರು ಅಕ್ಷತೆಯನ್ನೆಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಹೋದಾಗ ಮೀನಾ ಅಲ್ಲಿಂದ ರವಿ ಅಂತ ಜೋರಾಗಿ ಕಿರ್ಚುತ್ತಾರೆ. ಕಿರ್ಚಿ ರವಿ ಇದ್ದಲ್ಲಿಗೆ ಬರ್ತಾರೆ. ಬಂದು ರವಿನ ದಿಟ್ಟಿಸಿ ನೋಡ್ತಾ ಇರ್ತಾರೆ. ಕನಕನೂ ಅಲ್ಲೇ ಇರ್ತಾಳೆ. ಮಾತಾಡಬೇಕು ಅಂತ ಕರ್ಕೊಂಡು ಬಂದು, ನೀನು ಮದುವೆ ಆಗಿದ್ಯಲ್ಲ, ಇದು ಮೋಸ ಅಲ್ವಾ ಅಂತ ಹೇಳ್ತಾರೆ. ನನಗೆ ಇದನ್ನ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಅದ್ಗೆ, ಪ್ಲೀಸ್ ಅದ್ಗೆ, ಕೋಪ ಇದ್ರೆ ಹೊಡೆದ್ರು ಬಿಡ್ರಿ, ಆದರೆ ಕೈ ಮಾತ್ರ ಬಿಡಬೇಡಿ ಅಂತ ಹೇಳ್ತಾರೆ. ಕೈ ಎತ್ತಿ ಅವ್ರ ತಂಗಿಗೆ ಹೊಡಿತಾರೆ. ಇದಕ್ಕ ಇದಕ್ಕ ನೀನು ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಾರೆ. ಓ, ಅಮ್ಮನ್ನ ಮನೆಯಿಂದ ಕಳ್ಸಿರೋದು, ಏಯ್ ನಿನಗೆಲ್ಲ ಮೊದಲೇ ಗೊತ್ತಿತ್ತಲ್ವೇನೆ ಅಂತ ಮೀನಾ ಕನಕಾಗೆ ಹೊಡಿತಾ ಇರ್ತಾಳೆ. ಇದೆಲ್ಲ ಗೊತ್ತಿದ್ದು ಮಾಡ್ತಾ ಇದ್ಯಾ ಅಂತ ಮೀನಾ ಅವರು ಹೊಡಿತಾ ಇರ್ತಾರೆ. ನಾನು ಕಷ್ಟಪಟ್ಟು ಕೆಲಸ ಮಾಡಿ ಓದಿಸಿರೋದು ಓದಿಸಿರೋದು ಇದಕ್ಕೇನೆ ಅಂತ ಹೇಳ್ತಾರೆ. ಶ್ರುತಿ ಅವರು ಆಗ ಹೊಡೆಯೋದನ್ನ ತಡೆದು ಮೀನಾಗೆ ಹೊಡಿಬೇಡ ಅಂತ ತಡೀತಾರೆ. ಏಯ್ ಸಾಕು ಸುಮ್ಮನಿರಮ್ಮ ಅಂತ ಮೀನಾ ಅವರು ಹೇಳ್ತಾರೆ. ಅಯ್ಯ ಅಲ್ಲ, ನಿಮ್ಮಿಬ್ಬರಲ್ಲಿ ಯಾರು ಮೊದಲಲ್ಲಿ ಪ್ರೀತಿ ಮಾಡಿರೋದು ಅಂತ ಹೇಳಿದ್ದು ನೋಡು, ಗೊತ್ತು ಗುಲ್ದೇ ಇರು, ಹೆತ್ತು ಹೊತ್ತು ಸಾಕಿಯವರಿಗೆ ನಂಬ್ಸಕ್ಕಾಗಲ್ವಾ ಅಂತ ಹೇಳ್ತಾರೆ. ತಾಳಿ ಕಟ್ಟಾಗಿರುತ್ತೆ. ಶ್ರೀಮಂತರು ಬಡವರು, ತಂದೆ ತಾಯಿನೇ ತಂದೆ ತಂದೆನೇ, ಎಲ್ಲರೂ ತನ್ನ ಮಕ್ಕಳನ್ನ ತಂದೆಯಲ್ಲಿ ಹೊಟ್ಟೆಯಲ್ಲೇ ಇಟ್ಕೊಳ್ಳೋದು ಅಂತ ಹೇಳ್ತಾರೆ. ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ ಜೀವನವನ್ನೇ ತ್ಯಾಗ ಮಾಡಿರ್ತಾರೆ. ಅಂಥ ತಂದೆ ತಾಯಿಯಲ್ಲಿ ಹೇಗೆ ಮನಸ್ಸು ಬಂತು ಅಂತ ಮೀನಾ ಅವರು ಇಬ್ಬರಿಗೂ ಬೈತಾ ಇರ್ತಾರೆ. ಸರಿ, ಇವತ್ತು ನೀವಿಬ್ರು ಓಡಿ ಬಂದು ಮದುವೆ ಆಗಿದ್ದೀರಾ, ಇದೇ ಕೆಲಸ ನಿಮ್ಮ ಮಕ್ಕಳು ನಾಳೆ ನಿಮಗೆ ಮಾಡಿದ್ರೆ ನಿಮಗೆ ಸರಿ ಅನಿಸುತ್ತಾ ಅಂತ ಹೇಳ್ತಾರೆ. ಅಲ್ಲ ರವಿ, ನಿಮ್ಮ ತಂದೆ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಮನೋಜ ಹಾಳಾದ, ಸೂರ್ಯ ನನ್ನ ಮಾತ್ರ ಮಾತು ಕೇಳಲ್ಲ, ಸೂರ್ಯ ನನ್ನ ಮಾತು ಕೇಳ್ತಾರೆ ಅಂತ ಎಲ್ಲರೆದುರಿಗೂ ತೊದೆ ಎದೆ ಎದೆ ತಟ್ಕೊಂಡು ಹೇಳ್ಕೊಂಡು ಬರ್ತಾರೆ ಕಣೋ ಅಂತ ಮೀನಾ ಅವರು ರವಿ ಅವರಿಗೆ ಹೇಳ್ತಾರೆ. ನನ್ನ ರವಿ ನನ್ನ ಮರ್ಯಾದೆನ ಕಾಪಾಡೋನು ಅಂತ ಹೇಳ್ತಿದ್ರು ಅಂತ ರಂಗನಾಥ್ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಅಂತ ತಂದೆಯವರಿಗೆ ಮೋಸ ಮಾಡಿ ಇಲ್ಲಿ ಬಂದು ನಿಂತಿದೆಯಲ್ಲ, ಇದು ಸರಿ ಅನ್ಸುತ್ತಾ ನಿನಗೆ ಅಂತ ರವಿಗೆ ಹೇಳ್ತಾರೆ. ರವಿ, ಈ ವಿಷಯ ನಿಮ್ಮ ತಂದೆಗೆ ಗೊತ್ತಿದ್ದಾರೆ, ಬದುಕಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಮನೆಗೆ ಒಪ್ಸಿ ಮಾತಾಡೋ ಸಮಯ ನಮಗೆ ಇರಲಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮನ್ನು ಕಷ್ಟಪಟ್ಟು ಸಾಕಿರೋ ತಂದೆ ತಾಯಿಗಳು ತಲೆ ತಗ್ಗಿಸ್ಕೊಂಡು ಓಡಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇವಾಗ ಇದೆ ಅಲ್ಲ ನೀವು ಮಕ್ಕಳಾಗಿ ತಂದೆ ತಾಯಿಗೆ ಕೊಡೋ ಮರ್ಯಾದೆ ಅಂತ ಮೀನಾ ಅವರು ಹೇಳ್ತಾರೆ. ಆಗ ಮೀನಾ ಅವರು ತಂದೆ ತಾಯಿ ಪ್ರೀತಿ ಎಲ್ಲಿ ಎಲ್ಲಿ ಅರ್ಥ ಆಗ್ಬೇಕು ಅಂತ ಹೇಳ್ತಾರೆ. ರವಿ ಮೀನಾ ಹೇಳ್ತಾ ಇರೋದು ರವಿ ಅವರು ಸುಮ್ಮನೆ ಇರ್ತಾರೆ. ನಿಜವಾದ ಪ್ರೀತಿ ಮದುವೆ ಅಲ್ಲ, ತ್ಯಾಗ ಅಂತ ಹೇಳ್ತಾರೆ. ಹೀಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ನಿಮ್ಮ ಅಣ್ಣಂಗೆ ಈಗಲೇ ಫೋನ್ ಮಾಡ್ತೀನಿ, ಅವರಿಗೆಲ್ಲ ವಿಷಯನೂ ತಿಳಿಸ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾರೆ.